ಮುಖೇಶ್ ಅಂಬಾನಿ ಮಗನ ಮದುವೆಯನ್ನ ನೀವು ನೋಡಿದ್ದೀರಾ? ಇಂತಹ ಮದುವೆಯನ್ನ ನೀವು ನೋಡಲು ಸಾಧ್ಯವೂ ಇಲ್ಲ. ಅಂಬಾನಿ ತನ್ನ ಇಬ್ಬರು ಮಕ್ಕಳ ಮದುವೆಗೆ ಕಡಿಮೆ ಖರ್ಚನ್ನೇ ಮಾಡಿದ್ರು. ಆದರೆ ತನ್ನ ಕೊನೆಯ ಮಗನ ಮದುವೆಯನ್ನ ಯಾಕೆ ಇಷ್ಟೊಂದು ಖರ್ಚು ಮಾಡಿದ್ದಾನೆ ಎಂಬ ಡೌಟ್ ನಿಮಗೂ ಬಂದಿರಬಹುದು. ಅನಂತ್ ಅಂಬಾನಿ ಮದುವೆಗೆ ಪ್ರಪಂಚದಲ್ಲಿ ಎಲ್ಲ ಸೆಲೆಬ್ರಿಟಿಗಳು ಸಾಮಾನ್ಯರಂತೆ ಕಾಣಿಸಿಕೊಂಡಿದ್ದಾರೆ. ಅದರಲ್ಲೂ ನಮ್ಮ ಸ್ಯಾಂಡಲ್ವುಡ್ನಿಂದ ಯಶ್ ಎಲ್ಲರ ಆಕರ್ಷಣೆಗೂ ಒಳಗಾಗಿದ್ರು. ಇನ್ನು ಸೌತ್ನಿಂದ ಪವನ್ ಕಲ್ಯಾಣ್, ರಾಮ್ ಚರಣ್, ಮಹೇಶ್ ಬಾಬು, ಸೂರ್ಯ, ರಜನಿಕಾಂತ್ ಸೇರಿದಂತೆ ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್, ಸಲ್ಮಾನ್ ಖಾನ್ ಸೇರಿದಂತೆ ಪಾಪ್ ಸಿಂಗರ್ಗಳಾದಂತಹ ಜಸ್ಟಿನ್ ಬೈಬರ್ ಹಾಗೂ ರೆಮರ್ ಅವರು ಸೇರಿದಂತೆ John Cena, Hillary Clinton, Mike Tyson ಸೇರಿದಂತೆ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಸಹ ಅನಂತ್ ಅಂಬಾನಿ ಮದುವೆಗೆ ಬಂದಿದ್ರು. ಅದರಲ್ಲಿಯೂ ಜಸ್ಟಿನ್ ಬೈಬರ್ಗೆ ಒಂದೇ ಒಂದು ಹಾಡನ್ನ ಹಾಡಲು 80 ಕೋಟಿ ಖರ್ಚನ್ನ ಮಾಡಿದ್ರು. ಆದರೆ ತನ್ನ ಇಬ್ಬರು ಮಕ್ಕಳಿಗೂ ಯಾಕೆ ಇಷ್ಟು ಗ್ರ್ಯಾಂಡ್ ಆಗಿ ಮದುವೆ ಮಾಡಿಲ್ಲ ಎಂಬ ಡೌಟ್ ನಿಮಗೂ ಬರಬಹುದು. ಯಾಕೆಂದ್ರೆ ತನ್ನ ಕೊನೆಯ ಮಗ ಅನಂತ್ ಅಂಬಾನಿ ಎಲ್ಲರಂತೆ ಸಾಮಾನ್ಯವಾಗಿ ಬೆಳೆದಿಲ್ಲ. ಆತ ತನ್ನ ಚಿಕ್ಕಂದಿನಿಂದ ಸಾಕಷ್ಟು ಕಷ್ಟದಿಂದ ಬೆಳೆದಿದ್ದಾನೆ. ಅನಾರೋಗ್ಯದಿಂದ ಇದ್ದ ಕಾರಣ ಅನಂತ್ ಅಂಬಾನಿಯನ್ನ ಅಪರೂಪವಾಗಿ ತನ್ನ ತಂದೆ ತಾಯಿ ಬೆಳೆಸಿದ್ದಾರೆ. ಯಾಕೆಂದ್ರೆ ಅನಂತ್ ಅಂಬಾನಿ ತನ್ನ ಆರೋಗ್ಯ ಸಮಸ್ಯೆಯಿಂದ ಎಸಿಯಲ್ಲಿ ಓಡಾಡುವಂತಿಲ್ಲ. ಚಳಿಯ ವಾತಾವರಣದಲ್ಲಿ ತುಂಬಾ ಸಮಯ ಇದ್ದರೆ ತನ್ನ ಪ್ರಾಣಕ್ಕೆ ಕುತ್ತು ಬರುತ್ತೆ. ಹೌದು, ಇದೇ ಹೇಳಿಕೆಯನ್ನ ಮದುವೆ ಕಾರ್ಯಕ್ರಮದಲ್ಲಿ ತನ್ನ ಆರೋಗ್ಯ ಸಮಸ್ಯೆಯ ಬಗ್ಗೆ ಹೇಳಿದ್ರು. ತಾನು ಎಲ್ಲರಂತೆ ಬೆಳೆದಿಲ್ಲ. ಜೀವನದಲ್ಲಿ ಎಷ್ಟೋ ಕಷ್ಟಗಳನ್ನ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದೇನೆ. ನನ್ನ ತಂದೆ ತಾಯಿ ನಮಗೋಸ್ಕರ ನಿದ್ದೆಯನ್ನ ಕೆಟ್ಟು ನನ್ನ ಕಾಪಾಡಿಕೊಂಡಿದ್ದಾರೆ. ಅವರಿಗೆ ಜೀವನ ಪೂರ್ತಿ ಋಣ ನೀರುವುದಾಗಿ ತಿಳಿಸಿದ್ರು. ಇದೇ ವೇಳೆ ತಂದೆ ಮುಖೇಶ್ ಅಂಬಾನಿ ಮಗನ ಮಾತಿಗೆ ಕಣ್ಣೀರಾಕಿದ್ರು. ಇಷ್ಟಕ್ಕೂ ಯಾಕೆ ಅನಂತ್ ಅಂಬಾನಿ ಚಳಿಯ ವಾತಾವರಣದಲ್ಲಿ ಇರಲು ಸಾಧ್ಯವಿಲ್ಲ, ಏನು ಕಾರಣ ಎಂಬುದನ್ನು ತಿಳಿದುಕೊಳ್ಳೋಣ. ಅಂಬಾನಿ ಕುಟುಂಬ ದೇಶದಲ್ಲಿ ಕುಬೇರರಲ್ಲಿ ಒಬ್ಬರು. ಆದರೂ ತನ್ನ ಮಗ ಅನಂತ್ ಅಂಬಾನಿ ಎಸಿಯಲ್ಲಿ ಕುಳಿತುಕೊಳ್ಳುವಂತಿಲ್ಲ. ಬಳಿಕ ಚಳಿಯ ವಾತಾವರಣದಲ್ಲಿ ಜೀವಿಸುವ ಅದೃಷ್ಟವೂ ಈತನಿಗಿಲ್ಲ. ಏಕೆಂದರೆ ತನ್ನ ಚಿಕ್ಕ ವಯಸ್ಸಿನಿಂದ ಕ್ರೋನಿಕ್ ಆಸ್ತಮಾ ಎಂಬ ಲಂಗ್ಸ್ ಕಾಯಿಲೆಯಿಂದ ಬಳಲುತ್ತಿದ್ದಾನೆ. ಈ ಕಾಯಿಲೆ ಇದ್ರೆ ಅವರಿಗೆ ಉಸಿರಾಡಲು ಸಾಕಷ್ಟು ತೊಂದರೆ ಆಗುತ್ತೆ. ಇವರ ಚಳಿಯ ವಾತಾವರಣದಲ್ಲಿ ಇದ್ರೆ ಇನ್ನಷ್ಟು ಉಲ್ಬಣಗೊಳ್ಳುತ್ತೆ. ಆದರೆ ಅನಂತ್ ಅಂಬಾನಿ ಎಸಿಯಲ್ಲಿ ಬದುಕಲು ಕಷ್ಟ ಸಾಧ್ಯ. ಅಷ್ಟೇ ಅಲ್ಲ, ಅನಂತ್ ಅಂಬಾನಿ ಜೊತೆ ಯಾವಾಗಲೂ ಒಬ್ಬರು ಇರಲೇಬೇಕು. ಆದ್ದರಿಂದಲೇ ಮುಖೇಶ್ ಅಂಬಾನಿ ಹಾಗೂ ನೀತಾ ಅಂಬಾನಿ ಎಷ್ಟೇ ಬ್ಯುಸಿ ಇದ್ರೂ ಮಗನ ಜೊತೆ ಇರುತ್ತಿದ್ರು. ಒಂದು ವೇಳೆ ಸ್ವಲ್ಪ ಆಸ್ತಮಾ ಹೆಚ್ಚಾದರೂ ಅನಂತ್ ಅಂಬಾನಿಯ ಪ್ರಾಣಕ್ಕೆ ಕಂಟಕ ಇದ್ದಂತೆ ಆಗುತ್ತೆ. ಆದರೆ ಪ್ರತಿನಿತ್ಯ ತಾನು ಕಾಯಿಲೆಗೆ ಎಷ್ಟೋ ಔಷಧಗಳನ್ನು ಬಳಸುವುದರಿಂದ ತನ್ನ ಕಾಯಿಲೆ ವಾಸಿಯಾಗಿದೆ. ಆದ್ದರಿಂದ ಆಗುವ ಸೈಡ್ ಎಫೆಕ್ಟ್ನಿಂದ ದೇಹದ ಆಕೃತಿಯು ದೊಡ್ಡ ಗಾತ್ರವಾಗಿ ಬೆಳೆಯುತ್ತೆ.
ತಾನು ಬಳಸುವ ಔಷಧಿಗಳಿಂದ ಗ್ಲೆರೇನ್ ಎಂಬ ಹಾರ್ಮೋನು ಬಿಡುಗಡೆಯಾಗುತ್ತೆ. ಈ ಹಾರ್ಮೋನು ಬಿಡುಗಡೆಯಾದರೆ ಹಸಿವು ಇಲ್ಲದಿದ್ದರೂ ಹಸಿವು ಎಂಬುದನ್ನು ತನ್ನ ಮೆದುಳಿಗೆ ರವಾನಿಸುತ್ತೆ. ಆದರೆ ಈ ಹಾರ್ಮೋನು ಹೆಚ್ಚು ಬಿಡುಗಡೆಯಾದರೆ ಇನ್ನೂ ಹೆಚ್ಚು ಆಹಾರವನ್ನು ಸೇವಿಸಲು ತಿಳಿಸುತ್ತದೆ. ಅದಕ್ಕೆ ಈ ರೀತಿಯಾಗಿ ಅನಂತ್ ಅಂಬಾನಿ ಬೃಹತ್ ಗಾತ್ರವಾಗಿ 208 ಕೆಜಿಗೆ ಬೆಳೆದಿದ್ರು. ತದನಂತರ ಪ್ರತಿಯೊಬ್ಬರು ತನ್ನ ದಪ್ಪದ ಬಗ್ಗೆ ಮಾತನಾಡುವಾಗ ತಾನು ಸಣ್ಣ ಆಗಬೇಕು, ಒಂದೇ ವರ್ಷದಲ್ಲಿ 98 ಕೆಜಿ ಇಳಿಯುತ್ತಾನೆ. ಇದರಿಂದ ಆರೋಗ್ಯದ ಮೇಲೆ ತೀವ್ರ ಪ್ರಭಾವ ಬೀಳುತ್ತೆ. ಆದರೆ ಮತ್ತೆ ಅನಂತ್ ಅಂಬಾನಿ 200 ಕೆಜಿ ದಾಟುತ್ತಾನೆ. ಇದಕ್ಕೆ ಎಷ್ಟು ದುಡ್ಡು ಇದ್ರೂ ಆರೋಗ್ಯ ಇದ್ದರೆ ಎಲ್ಲ ಇದ್ದಂತೆ ಎಂದು ಹಿರಿಯರು ಹೇಳುತ್ತಾರೆ. ಆದ್ದರಿಂದಲೇ ಅನಂತ್ ಅಂಬಾನಿ ಮದುವೆಯನ್ನ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮಾಡಲಾಗುತ್ತೆ. ಇದರ ಬಗ್ಗೆ ಸ್ವತಃ ತಂದೆಯವರು ಸಹ ಅನಂತ್ ಅಂಬಾನಿ ಬಗ್ಗೆ ಮಾತನಾಡುತ್ತಾ ಭಾವುಕರಾದರು. ಇನ್ನು ಅನಂತ್ ಅಂಬಾನಿ ಶಾಲೆಯ ಸಮಯದಲ್ಲಿಯೇ ಸಾಕಷ್ಟು ದಪ್ಪ ಇದ್ರು. ಇದರಿಂದ ಸ್ನೇಹಿತರು ಹೀಯಾಳಿಸುತ್ತಿದ್ರು. ಆದ್ದರಿಂದ ಅನಂತ್ ಅಂಬಾನಿಯನ್ನ ವಿದೇಶಗಳಲ್ಲಿ ತನ್ನ ವಿದ್ಯಾಭ್ಯಾಸ ಮಾಡಿದ್ರು. ವಿದ್ಯಾಭ್ಯಾಸ ಮಾಡಿದ ನಂತರ ತಾಯಿ ನೀತಾ ಅಂಬಾನಿ ಮುಂಬೈ ಇಂಡಿಯನ್ಸ್ IPL ತಂಡದ ಜವಾಬ್ದಾರಿಯನ್ನ ನೀಡುತ್ತಾರೆ. ಆದರೆ ಅಲ್ಲಿಯೂ ಹೀಯಾಳಿಸುತ್ತಿದ್ದ ಹಿನ್ನೆಲೆ ಅಲ್ಲಿಗೂ ಹೋಗುವುದನ್ನ ಬಿಡುತ್ತಾನೆ. ಮುಂದಿನ ದಿನಗಳಲ್ಲಿ ಎಲ್ಲ ಅರ್ಥ ಮಾಡಿಕೊಂಡ ಅನಂತ್ ಅಂಬಾನಿ ಜನರ ಮಾತುಗಳಿಗೆ ಕಿವಿ ಕೊಡದೆ ತನ್ನ ಕೆಲಸಗಳನ್ನ ಮಾಡಿಕೊಂಡು ಹೋಗುತ್ತಾನೆ. ಬಡವರಿಗೆ ವಿದ್ಯಾಭ್ಯಾಸ, ಅನ್ನದಾನ ಸೇರಿದಂತೆ ಆನೆಗಳ ಪೋಷಣೆಗಾಗಿ 3000 ಎಕರೆಗಳಲ್ಲಿ ಕಾಡನ್ನು ನಿರ್ಮಿಸಿ ಅವುಗಳ ಆರೈಕೆ ಮಾಡುತ್ತಾನೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಕಷ್ಟ ಎಂಬುದು ನಮ್ಮಂತವರಿಗೆ ಅಲ್ಲ, ಎಲ್ಲರಿಗೂ ಇರುತ್ತೆ. ಆದ್ದರಿಂದ ಹಣ ಇದ್ರೇನೆ ಎಲ್ಲ ಅನ್ನೋರಿಗೆ ಆರೋಗ್ಯ ಇದ್ರೆ ಎಲ್ಲ ಎಂಬುದು ಅರ್ಥ ಆಗುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪೇಜನ್ನು ಫಾಲೋ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಲಾಗಿದೆ. ಸೊ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ.